ಬದುಕೋಣ ಬದುಕಿಸೋಣ ಅನ್ನೋದ್ರ ಒಂದು ಅರ್ಥ. ನಾವು ಬದುಕೋಣ. ಫೈನಲಿ ನಾನು ಇದಕ್ಕೆ ನೀರನ್ನು ತುಂಬಿಸಿದ್ದೀನಿ. ಇವಾಗ ಬಿಸಿಲಿನ ತಾಪ ತುಂಬಾ ಇದೆ, ಪಕ್ಷಿಗಳು ಸತ್ತು ಹೋಗ್ತಾ ಇದೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದ್ರೆ, ಒಂದು ಥೀಮ್ ಇಟ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಟೈಟಲ್ ಇದೆ ಇವತ್ತಿನ ವಿಡಿಯೋಗೆ. ಏನು ಅಂದ್ರೆ, ಇವತ್ತಿನ ವಿಡಿಯೋ ಬದುಕೋಣ ಬದುಕಿಸೋಣ ಅಂತ ಒಂದು ಹೆಸರಲ್ಲಿ, ಒಂದು ಥೀಮಲ್ಲಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ಬದುಕೋಣ ಬದುಕಿಸೋಣ ಅಂತ ನಿಮಗೆ ಮುಂಚೆನೆ ಹೇಳಿದೆ ನಾನು. ಏನಪ್ಪ ಇವತ್ತಿನ ವಿಡಿಯೋ ಅಂದ್ರೆ, ಸಾಕಷ್ಟು ಬಿಸಿಲಿದೆ ನಮ್ಮ ಊರಲ್ಲಿ. ಯಾವತ್ತೂ 37 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಬಂದೇ ಇಲ್ಲ. ಮಿನಿಮಮ್ 28 ಇಂದ 32 ಒಳಗಡೆನೆ ಏರುಪೇರು ಆಗ್ತಾ ಇರುತ್ತೆ. ಬಟ್ ಇವಾಗ 37 ಡಿಗ್ರಿ. ಮಂಗಳೂರಲ್ಲೂ ಕೂಡ ನಾವು ರೀಸೆಂಟಾಗಿ ಮಂಗಳೂರಿಗೆ ಹೋದಾಗ 35 ಡಿಗ್ರಿ ಸೆಲ್ಸಿಯಸ್ ಇತ್ತು. ಇವಾಗ ನಮ್ಮ ಊರಲ್ಲಿ 37 ಇದೆ. ಬಟ್ ಇವಾಗ ಅಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ, ಸ್ವಲ್ಪ ಕಮ್ಮಿ ಇದೆ. ಆದ್ರೂ ಇವಾಗ ತುಂಬಾ ಬಿಸಿಲಿನ ತಾಪ. ಇವಾಗ ರಾತ್ರಿ ಮಳೆ ಬಂದ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ನೀರಿರಲ್ಲ. ಸೊ ಹಾಗಾಗಿ ನಮಗೆ ಬೇಕಾದಾಗ, ಇವಾಗ ನಮಗೆ ತುಂಬಾ ಬಿಸಿಲಾದಾಗ ನಾವು ನೀರು ಕುಡಿತೀವಿ. ನಮಗೆ ಬೇಕಾದ ನಾವು ಫ್ರಿಜ್ಜಲ್ಲಿ ನೀರಿಟ್ಕೊಂಡಿರ್ತೀವಿ, ಆಮೇಲೆ ಹಂಡೆಗಳಲ್ಲಿ ನೀರಿಟ್ಕೊಂಡಿರ್ತೀವಿ. ಆ ಥರ ತುಂಬಾ ಒಂದು ನೀರಲ್ಲಿ ಇಟ್ಕೊಂಡು ನಮಗೆ ಬೇಕಾದಾಗ ನಾವು ನೀರನ್ನ ಕುಡಿತೀವಿ. ಬಟ್ ಪ್ರಾಣಿ ಪಕ್ಷಿಗಳಿಗೆ ನೀರಿನ ತೊಂದರೆ ತುಂಬಾ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ತಾಟೆ ಹಾಗೆ ಪ್ರಾಣಿ ಪಕ್ಷಿಗಳಿಗೆ ನಾವು ನೀರನ್ನ ಇಡುವ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ನೀರು ಇಡೋಣ ಅಂತಾನೆ ಇವತ್ತಿನ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಬಿಸಿಲಿನ ತಾಪದಿಂದ ಕೆರೆಗಳು, ಹಳ್ಳಗಳು, ಆಮೇಲೆ ಬಾವಿಗಳು ಪ್ರತಿಯೊಂದು ಬತ್ತು ಹೋಗ್ತಾ ಇದೆ. ಸೊ ಹಾಗಾಗಿ ಕುಡಿಯಲಿಕ್ಕೆ ನೀರಿಲ್ಲ. ನಮಗೆ ಬೇಕಾದಾಗ ನಾವು ನೀರು ಕುಡಿತೀವಿ, ಬಟ್ ಪಕ್ಷಿಗಳಿಗೆ ನೀರಿಲ್ಲ. ಸೊ ಹಾಗಾಗಿ ನಮ್ಮ ಮನೆ ಮುಂದೆ ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಪಕ್ಷಿಗಳೆಲ್ಲ ಹಾರಾಡ್ತಾ ಇರತ್ತೆ. ಸೊ ನಾವು ಸ್ವಲ್ಪ ಅದಕ್ಕೆ ನೀರಿಟ್ರೆ, ಮಾನವೀಯತೆ ದೃಷ್ಟಿಯಿಂದ ನೀರಿಟ್ರೆ ಅದು ಬಂದು ಕುಡಿಯತ್ತೆ. ಅದು ಒಂದು ತುಂಬಾ ಒಂದು ಪುಣ್ಯವಾದಂತಹ ಒಂದು ಕೆಲಸ ಆಗಿದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋನೇ ಅದು. ಅದಕ್ಕೆ ನಾವು ಮೊದಲು ಹೇಳ್ದಾಗೆ ಬದುಕೋಣ ಬದುಕಿಸೋಣ ಅನ್ನೋದ್ರ ಒಂದು ಅರ್ಥ. ನಾವು ಬದುಕೋಣ, ಇತರ ಪ್ರಾಣಿ ಸಂಕುಲಕ್ಕೆ ಸ್ವಲ್ಪ ನೀರಿಡುವುದರ ಮೂಲಕ ಅವರನ್ನು ಬದುಕಿಸೋಣ ಅನ್ನೋದೇ ಈ ಒಂದು ವಿಡಿಯೋ ಉದ್ದೇಶ. ಫ್ರೆಂಡ್ಸ್, ಮೊದಲನೇದಾಗಿ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ 4 ಹೋಲ್ಗಳನ್ನು ಮಾಡಿಕೊಂಡು ಒಂದು ಹಗ್ಗದ ಮೂಲಕ, ಒಂದು ಜಸ್ಟ್ ಒಂದು ವೈರ್ಗಳ ಮೂಲಕ ನಾನು ಕಟ್ಟಿದ್ದೀನಿ. ಈ ಥರ ಒಂದು ಸಿಕ್ಸಕ್ಗೋಸ್ಕರ ಈ ಥರ ಒಂದು ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಇದಕ್ಕೆ ನೀರನ್ನು ತುಂಬಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಫೈನಲಿ ನಾನು ಇದಕ್ಕೆ ನೀರನ್ನು ತುಂಬಿಸಿದ್ದೀನಿ. ಇಲ್ಲಿ ಬಂದು ಹಕ್ಕಿಗಳು ಇಲ್ಲೆಲ್ಲ ಕೂತ್ಕೋಬೋದು, ಕೂತ್ಕೊಂಡು ಇಲ್ಲಿಂದ ನೀರು ಕುಡಿಯುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ಒಂದು ನೀರನ್ನು ತುಂಬಿಸಿದ್ದೀನಿ. ಇವಾಗ ನಾನು ಇದನ್ನು ತಗೊಂಡು ಹೋಗಿ ಮರಗಳ ಮೇಲೆ ನಾನು ಇಡ್ತೇನೆ.
ಫ್ರೆಂಡ್ಸ್, ಇದೊಂದು ಪೇರ್ಲೆ ಹಣ್ಣಿನ ಮರ ಆಗಿರುತ್ತೆ. ಇಲ್ಲಿ ಯಾವಾಗಲೂ ಹಕ್ಕಿಗಳು, ಗಿಳಿಗಳು ತುಂಬ ಬರುತ್ತೆ ಸಂಜೆ ಹೊತ್ತು. ಸೊ ಹಾಗಾಗಿ ನಾನು ಈ ಒಂದು ನೀರಿನ ಒಂದು ನೀವು ನೋಡಿರ್ಬೋದು, ಒಂದು ಜಸ್ಟ್ ಒಂದು ಹೂವಿನ ಪಾಟ್ ಥರ ನಾನು ಮಾಡ್ಕೊಂಡಿದ್ದೀನಿ. ಇದನ್ನು ತಗೊಂಡೋಗಿ ನಾನು ಇವಾಗ ಇಲ್ಲಿ ಸಿಕ್ಸ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಆಲ್ರೆಡಿ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಯಾವುದಾದ್ರೂ ಹಕ್ಕಿಗಳು ಬಂದು ನೀರನ್ನು ಕುಡಿತಾವೆ. ನಮ್ಮ ಕೈಲಾದಷ್ಟು ಒಂದು ಸಹಾಯ ಮಾಡೋಣ, ಒಂದು ಪಕ್ಷಿ ಸಂಕುಲಗಳಿಗೆ ನಮ್ಮ ಕೈಲಾದಷ್ಟು ಒಂದು ಸಹಾಯ ಮಾಡೋದು ಒಂದು ನಮ್ಮ ಕರ್ತವ್ಯ ಆಗಿರುತ್ತೆ. ಫ್ರೆಂಡ್ಸ್, ಮೊದಲನೇದಾಗಿ ನಾವು ಯಾಕೆ ಈ ಒಂದು ನೀರನ್ನು ಇಡಬೇಕು ಅಂದರೆ, ಒಂದು ಇವಾಗ ಬಿಸಿಲಿನ ತಾಪ ತುಂಬ ಇದೆ, ಪಕ್ಷಿಗಳು ಸತ್ತು ಹೋಗ್ತಾ ಇದೆ. ಮುಂದಿನ ಪೀಳಿಗೆಗಳಿಗೆ ನಾವು ಪಕ್ಷಿಗಳು, ಈ ಥರ ಪಕ್ಷಿಗಳು ಇತ್ತು ಅಂತ ನಾವು ಒಂದು ಫೋಟೋಗಳ, ಒಂದು ಇಮೇಜಸ್ಗಳ ಮೂಲಕ ನಾವು ತೋರಿಸ್ಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ನಾವು ಒಂದು ಸ್ವಲ್ಪ ನೀರನ್ನು ಇಟ್ಟರೆ ತುಂಬ ಹೆಲ್ಪ್ ಆಗತ್ತೆ. ಸ್ವಲ್ಪ ಅದರಗಳ ಸಂತಾನಗಳು ಉತ್ಪತ್ತಿ ಆಗತ್ತೆ. ಮುಂದಿನ ಪೀಳಿಗೆಗೂ ನಾವು ಇಂತಿಂತಹ ಪಕ್ಷಿಗಳನ್ನು ಇಂತಿಂಥ ಪಕ್ಷಿಗಳು ನಮ್ಮ ಮುಂದೆ ಇತ್ತು ಅನ್ನೋದನ್ನು ತೋರಿಸೋದಕ್ಕೆ ಕೂಡ ಒಂದು ಹೆಲ್ಪ್ ಆಗತ್ತೆ. ಫ್ರೆಂಡ್ಸ್, ಹಕ್ಕಿಗಳಿಗೋಸ್ಕರ ಮರದ ಕೊಂಬೆಯ ಮೇಲೆ ನಾವು ನೀರನ್ನು ಇಟ್ವಿ. ಸೊ ಇವಾಗ ಸೆಕೆಂಡ್ ಟೈಮ್ ಆಗಿ ನಾವು ಮನೆಯ ಟೆರೆಸ್ ಮೇಲೆ ಕೂಡ ನಾವು ನೀರನ್ನು ಇಡ್ತೇವೆ. ಸೊ ಅದಕ್ಕೂ ಮತ್ತೆ ಮನೆಯ ಟೆರೆಸ್ಗಳ ಮೇಲೆ ಹಕ್ಕಿಗಳು ಬಂದು ಕೂರತ್ತೆ. ಸೊ ಹಾಗಾಗಿ ಹಕ್ಕಿಗಳಿಗೋಸ್ಕರ ಒಂದು ತುಂಬ ಒಂದು ಲಾಭದಾಯಕವಾಗುತ್ತೆ. ಸೊ ಇವಾಗ ನಾವು ಅದನ್ನು ತಗೊಂಡೋಗಿ ಮನೆ ಟೆರೆಸ್ ಮೇಲೆ ಕೂಡ ಇಡ್ತೇವೆ. ಫ್ರೆಂಡ್ಸ್, ಫೈನಲ್ ನಾನು ಇವಾಗ ನೀರನ್ನು ಇಟ್ಟಿದ್ದೀನಿ. ಸೊ ಪಕ್ಷಿಗಳಿಗೆ ನಮ್ಮಿಂದಾದಂತಹ ಒಂದು ಮಾನವೀಯತೆ ದೃಷ್ಟಿಯಿಂದ ಹೆಲ್ಪ್ ಮಾಡೋದು ಈ ಒಂದು ಉದ್ದೇಶ ಆಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ರೀತಿಯ ಒಂದು ನಾವು ನೀರನ್ನು ಇಡುವಂತಹ ಒಂದು ಕೆಲಸ ಮಾಡಿದರೆ ಪಕ್ಷಿಗಳಿಗೆ ಕೂಡ ಒಂದು ಹೆಲ್ಪ್ ಆಗುತ್ತೆ. ಮುಂದಿನ ಜನರೇಷನ್ಗೆ ಕೂಡ ಇಂತೆಂತಹ ಪಕ್ಷಿಗಳು ಇದ್ವು ಅನ್ನೋದು ಒಂದು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇವಾಗ ಈ ಒಂದು ವಿಡಿಯೋನ ಎಂಡ್ ಮಾಡುವಂತಹ ಸಮಯ. ಸೊ ಎಲ್ಲರೂ ಈ ಒಂದು ವಿಡಿಯೋನ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಿಂತ ಹೆಚ್ಚಾಗಿ ನಾನು ಮಾಡಿರುವಂತಹ ಈ ಒಂದು ವಿಡಿಯೋನ ನೀವು ನಿಮ್ಮ ಮನೆಯಲ್ಲೂ ಕೂಡ ಮಾಡಿ. ಸೊ ಒಳ್ಳೆಯದಾಗಲಿ ಎಲ್ರಿಗೂ. Thank you so much.